ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು, ಸೊ ಶುಕ್ರವಾರದ ಈ ದಿನ ನಾವು ಕಳೆದ ಸಂಚಿಕೆಯಲ್ಲಿ ಮೀನ ರಾಶಿ, ಕುಂಭ ರಾಶಿ ಹಾಗೆ ಮಕರ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಏನ್ ಬರ್ತಾ ಇದೆ, ವರ್ಷ ಭವಿಷ್ಯವನ್ನ ತಿಳಿದುಕೊಂಡಿದ್ವಿ. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಧನುರ್ರಾಶಿಯವರು ಖಂಡಿತ ಇವತ್ತಿನ ಸಂಚಿಕೆಯನ್ನ ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರು ಮೂವತ್ತೊಂದರವರೆಗೂ ನಿಮ್ಮ ವರ್ಷ ಪೂರ್ತಿ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಗುರೂಜಿಗಳು ನನ್ನ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ಗುರೂಜಿ, ಈಗ ನಾವು ಎರಡ್ ಸಾವಿರದ ಇಪ್ಪತ್ತಾರರ ಒಂದು ವರ್ಷ ಭವಿಷ್ಯವನ್ನ ಹಂತ ಹಂತವಾಗಿ ಮೀನರಾಶಿಯಿಂದ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ಧನುರಾಶಿಯವರಿಗೆ ಗುರೂಜಿ ಗ್ರಹಗಳ ಗೋಚಾರದ ಪ್ರಭಾವ ಯಾವ ರೀತಿಯಾಗಿದೆ, ಪ್ರಮುಖ ಗ್ರಹ ಗೋಚಾರಗಳು ಎಷ್ಟರ ಮಟ್ಟಿಗೆ ಜರುಗ್ತಾ ಇದೆ?
ನೋಡಿ, ಪ್ರತಿ ವರ್ಷದಂತೆ ಕೂಡ ಹೊಸ ವರ್ಷ ಬರುವಂಥದ್ದು ಬಹಳ ಸಂತೋಷಕರ. ಅದರಲ್ಲೂ ನಮ್ಮ ಜ್ಯೋತಿಷ ಮತ್ತು ಸನಾತನ ಪರಂಪರೆಯಲ್ಲಿ ನಾವು ಪ್ರತಿ ಸಂವತ್ಸರಕ್ಕೂ ಕೂಡ ನಾವು ಹೊಸ ವರ್ಷ ಅಂತಲೇ ಪರಿಗಣಿಸ್ತೇವೆ. ಸೊ ಈ ಒಂದು ಸಂವತ್ಸರ ಪ್ರಾರಂಭ ಆಗುವಂಥದ್ದು ಯುಗಾದಿ ಹಬ್ಬದಿಂದ. ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಆಚರಣೆ ಅಂತ ನಮ್ಮ ಪಂಚಾಂಗ ಆಗಿರ್ಬೋದು ಮತ್ತು ನಮ್ಮ ಒಂದು ಪ ಪರಂಪರೆಯಲ್ಲಿ ನಡ್ಕೊಂಡು ಬಂದಿರುವಂಥದ್ದು. ಚೈತ್ರ ಮಾಸದಲ್ಲಿ ಬರುವಂಥ ಹೊಸ ವರ್ಷದ ಪರ್ವ ಆರಂಭ ಆಗುವಂಥದ್ದು, ಅಲ್ಲೇನಾಗುತ್ತೆ ಗಿಡ ಮರಗಳ ಚಿಗುರುವಿಕೆ ಆಗುವಂಥದ್ದು, ವಾತಾವರಣದಲ್ಲಿ ಬದಲಾವಣೆ ಆಗುವಂಥದ್ದು, ಹಬ್ಬಕ್ಕೆ ಹೊಸ ಬಟ್ಟೆ ಧರಿಸುವಂಥದ್ದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗುವಂಥದ್ದು, ಪಂಚಾಂಗ ಶ್ರವಣ ಮಾಡುವಂಥದ್ದು, ಈ ರೀತಿ ಹತ್ತು ಹಲವಾರು ವಿಚಾರದಲ್ಲಿ ಒಂದು ಹಬ್ಬಕ್ಕೆ ಮಹತ್ವ ಇರುವಂಥದ್ದು. ಆದರೆ ಬದಲಾದ ಕಾಲಘಟ್ಟದಲ್ಲಿ ಈ ಒಂದು ಜನ್ರೇಷನ್ ಅನುಸಾರವಾಗಿ ನಾವು ಜನವರಿ ಒಂದನ್ನೇ ಹೊಸ ವರ್ಷ ಅಂತ ನಾವು ಪರಿಗಣಿಸ್ತೀವಿ. ನಮ್ಮ ವೀಕ್ಷಕರ ಒತ್ತಾಯದ ಮೇರೆಗೆ ಒಂದು ಒಂದೊಂದು ರಾಶಿಯ ಭವಿಷ್ಯದ ವಿಚಾರವಾಗಿ ನೋಡ್ತಾ ಬಂದ್ವಿ ತಾವು ಹೇಳ್ದಂಗೆ.
ಹೌದು
ಇವತ್ತು ನಾವು ಧನುಸ್ ರಾಶಿಯವರ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಜನವರಿ ಒಂದನೇ ತಾರೀಕಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಧನುಸ್ ರಾಶಿಯವರ ವಿಚಾರವಾಗಿ ಈ ವರ್ಷದ ದೊಡ್ಡ ಬದಲಾವಣೆ ಅಂತಂದರೆ ಗುರು ಬದಲಾವಣೆ ಆಗ್ತಾ ಇರುವಂಥದ್ದು. ಗುರು ಇಲ್ಲಿ ಈ ವರ್ಷ ಪೂರ್ತಿ ಜನವರಿ ಎರಡನೇ ತಾರೀಕುವರೆಗೂ ಸಪ್ತಮ ಸ್ಥಾನದಲ್ಲಿ ಇರುವಂಥ ಗುರು ಭಗವಾನರು ಅಷ್ಟಮಕ್ಕೆ ಗುರು ಹೋಗ್ತಾ ಇರುವಂಥದ್ದು. ಸೊ ಇದೇನಾಗುತ್ತೆ ನಿಮಗೆ ಮೊದಲನೇ ಅರ್ಧ ಭಾಗ ಶೇಕಡ ಒಳ್ಳೆ ಫಲಗಳನ್ನು ನೀಡುವಂಥದ್ದು. ಅಂದರೆ ಹೊಸ ವರ್ಷದ ಪ್ರಾರಂಭದಲ್ಲೇ ಧನುಸು ರಾಶಿಯವರಿಗೆ ಚೆನ್ನಾಗಿ ನೀಡುತ್ತಾರೆ. ಇನ್ನು ಅರ್ಧ ಭಾಗದಲ್ಲಿ ಒಂದು ಸ್ವಲ್ಪ ಕಮ್ಮಿ ಫಲಗಳು, ಅಂದರೆ ಗುರುಬಲ ಕುಗ್ಗುತ್ತಾ ಇದೆ ಧನುಸು ರಾಶಿಯವರಿಗೆ, ಅದರ ವಿಚಾರವಾಗಿ ಸ್ವಲ್ಪ ಕಮ್ಮಿ ಇರುತ್ತೆ. ಮತ್ತು ಡಿಸೆಂಬರ್ ಏಳನೇ ತಾರೀಕು ನಂತರ ರಾಹು ಕೇತುವಿನ ಬದಲಾವಣೆ. ರಾಹು ಈಗ ಪ್ರಸ್ತುತ ಮೂರನೇ ಮನೆಯಲ್ಲಿ ಧೈರ್ಯ ಸಾಹಸ ಪರಾಕ್ರಮಕ್ಕೆ ಅಧಿಪತಿಯಾಗಿರುವಂಥ ಭಾವದಲ್ಲಿ ರಾಹು ಗ್ರಹರು ಮತ್ತು ಭಾಗ್ಯಸ್ಥಾನದಲ್ಲಿ ಕೇತು ಗ್ರಹರು ಗೋಚರ ಆಗ್ತಿರುವಂಥದ್ದು. ಆದರೆ ಏಳನೇ ತಾರೀಕು ನಂತರ ರಾಹು ಗ್ರಹ ದ್ವಿತೀಯ ಬರುವಂಥದ್ದು, ಕೇತು ಗ್ರಹ ಇಲ್ಲಿ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬರುವಂಥದ್ದು.
ಈ ಒಂದು ಬದಲಾವಣೆ ಕೂಡ ಆಗ್ತಾ ಇರುವಂಥದ್ದು ರಾಹು ಕೇತುಗೆ ಸಂಬಂಧಪಟ್ಟಂಥದ್ದು. ಇನ್ನು ವರ್ಷ ಪೂರ್ತಿ ಶನೇಶ್ವರ ಗ್ರಹರು ನಿಮಗೆ ಚತುರ್ಥ ಭಾವದಲ್ಲಿ ಅರ್ಧಾಷ್ಟಮ ಶನಿಯಾಗಿ ಅದರಲ್ಲೇ ಗೋಚರಿಸ್ತಾ ಇದ್ದಾರೆ. ಸೊ ಯಾವುದೇ ಬದಲಾವಣೆ ನೋಡಬೇಕಾದ್ರೆ ರವಿ ಗ್ರಹರು ಪ್ರತಿಯೊಂದು ತಿಂಗಳಿಗೆ ಒಂದ್ಸತಿ ಒಂದೊಂದು ರಾಶಿ ರವಿ ಗ್ರಹರು ಮುಂದುವರೆದ್ರೆ, ಕುಜಗ್ರಹ ನಲವತ್ತೊಂದು ದಿನಕ್ಕೊಂದ್ಸತಿ ಆಗಿರ್ಬೋದು ರಾಶಿ ಬದಲಾವಣೆ, ಶುಕ್ರ ಗ್ರಹ ಮೂವತ್ತು ದಿನಗಳಿಗೆ ಒಂದು ರಾಶಿ ಬದಲಾವಣೆ ಅಂತ ಹೇಳ್ತೀವಿ. ಅತ್ಯಂತ ವೇಗವಾಗಿ ಹೋಗುವಂಥ ಗ್ರಹ ಚಂದ್ರಗ್ರಹ ಎರಡೂವರೆ ದಿನಕ್ಕೊಂದ್ಸತಿ ರಾಶಿ ಬದಲಾವಣೆ ಆಗ್ತಿರುವಂಥದ್ದು. ಸೊ ಏನಾಗುತ್ತೆ, ರಾಹು ಕೇತು ಶನಿ ಈ ನಾಲ್ಕು ಗ್ರಹಗಳನ್ನು ಬಿಟ್ಟು ಸೂರ್ಯ ಚಂದ್ರ ಬುಧ ಶುಕ್ರ ಈ ಐದು ಗ್ರಹಗಳ ಅನುಸಾರವಾಗಿ ನಾವು ಮಾಸ ಭವಿಷ್ಯವನ್ನು ಹೇಳ್ತೀವಿ. ಅದ್ರ ವಿಚಾರದಲ್ಲಿ ಇನ್ನೂ ಉಳಿದಂತೆ ನಾಲ್ಕು ಗ್ರಹಗಳ ಆಧಾರಿತವಾಗಿ ನಮ್ಮ ವೀಕ್ಷಕರಿಗೆ ಈ ವರ್ಷ ಭವಿಷ್ಯ ಇವತ್ತು ಹೇಳ್ತಾ ಇದ್ದೀವಿ. ಈ ಒಂದು ಎರಡು ಪ್ರಮುಖ ಗ್ರಹಗಳ ಗೋಚಾರ, ಗುರು ಬದಲಾವಣೆ, ರಾಹುಕೇತು ಬದಲಾವಣೆ ಧನುಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜರುಗುವಂಥದ್ದು.
ಗುರುಜಿ, ಇನ್ನು ಧನಸ್ಸು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಶಿಕ್ಷಣದಲ್ಲಿ ಯಾವ ರೀತಿಯಾದಂತಹ ಅನುಕೂಲತೆಗಳನ್ನ ವಿದ್ಯಾರ್ಥಿಗಳಿಗೆ ಹೊತ್ತು ತರ್ತಾ ಇದೆ, ಜೊತೆಗೆ ಪ್ರಮುಖ ಗ್ರಹಗಳ ಪ್ರಭಾವ ಹೇಗಿದೆ?
ನೋಡಿ, ತಾವು ಕೇಳಿರುವಂಥ ಪ್ರಮುಖ ಅಂಶಗಳಲ್ಲಿ ಒಂಬತ್ತು ಅಂಶಗಳಲ್ಲಿ ಮೊದಲನೇ ಅಂಶ ಶಿಕ್ಷಣದ ಬಗ್ಗೆ ತಾವು ಕೇಳಿದ್ರಿ. ಈ ಒಂದು ಧನುಸು ರಾಶಿಯವರ ವಿಚಾರದಲ್ಲಿ ಮೊದಲೇ ಶಿಕ್ಷಣ ವಿಚಾರದಲ್ಲಿ ನೋಡೋದಾದರೆ ಒಂದು ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, degree, post graduation, P H D ಈ ರೀತಿ ಯಾವುದೇ ಇರಲಿ, ಅಥವಾ ಒಬ್ಬರು competitive exam U P S C, K P S C ಬರೀತಾ ಇರ್ತಾರೆ. ಸೊ ಈ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ಅನುಕೂಲಕರ ವರ್ಷದ ಪ್ರಾರಂಭದಿಂದನೇ ಆಗ್ತಾ ಇರುವಂಥದ್ದು. ಯಾಕಂದರೆ ಗುರುಬಲ ಪೂರ್ಣ ಪ್ರಮಾಣದಲ್ಲಿ ಇರುವಂಥದ್ದು. ಸೊ ಇಲ್ಲೇನಾಗುತ್ತೆ, ಧನುಸು ರಾಶಿಯವರಿಗೆ ವಿದ್ಯಾಕ್ಷೇತ್ರದಲ್ಲಿ ಯಾವ್ದಾದ್ರು ಒಂದು ಸಾಧನೆ ಮಾಡಬೇಕಂತ ಹೊರಟಿದ್ದೀರಾ, ಖಂಡಿತ ಯಶಸ್ಸು ನಿಮಗೆ ಲಭಿಸುತ್ತೆ. ನಿಮ್ಮ ಪ್ರಯತ್ನ ಮಾತ್ರ ಇಲ್ಲಿ ಬೇಕು ಅಷ್ಟೇ, ಯಾವುದೇ ನೆಗೆಟಿವಿಟಿ ಇಲ್ಲ. ಧನುಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಕ್ಸಲೆಂಟ್ ಆಗಿರುವಂಥದ್ದು ಫಲಗಳು ಸಿಗುವಂಥದ್ದು. ಇಲ್ಲಿ ರಾಶಾಧಿಪತಿ ಚತುರ್ಥಾಧಿಪತಿ ಆಗಿ ಸಪ್ತಮ ಸ್ಥಾನದಲ್ಲಿ ಗೋಚರ ಆಗ್ತಿರುವಂಥದ್ದು, ನಿಮಗೆ ಒಳ್ಳೆಯ ಒಂದು ಪೊಸಿಷನಲ್ಲಿರೋದು. ಆದರೆ ಜೂನ್ ಎರಡನೇ ತಾರೀಕು ನಂತರ ಗುರು ಅಷ್ಟಮ ಸ್ಥಾನಕ್ಕೆ ಗೋಚರ ಆಗ್ತಿರುವಂಥದ್ದು ರಾಶಾಧಿಪತಿಯಾಗಿ. ಸಪ್ತಮದಿಂದ ಅಷ್ಟಮಕ್ಕೆ ಹೋದಾಗ ಸ್ವಲ್ಪ ಗುರುಬಲ ಕುಗ್ಗದಾಗ ಆ ಒಂದು ರಿಸಲ್ಟ್ಸ್ಗಳಾಗಿರ್ಬೋದು, ಆ ಒಂದು ಪ್ರಯತ್ನಗಳು ಅಷ್ಟೊಂದು ಫಲ ಕೊಡೋದಿಲ್ಲ. ನೀವೇನು ಅಭ್ಯಾಸ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ನೀವೇನು ಟಾರ್ಗೆಟ್ ಮಾಡಿದ್ದೀರಾ, ಅದನ್ನು ನೀವು ಆದಷ್ಟು ಜೂನ್ ಒಳಗಡೆ ಮುಗಿಸ್ಕೊಂಡ್ರೆ ವಿದ್ಯಾಭ್ಯಾಸದಲ್ಲಿ ನಿಮಗೆ ಎಕ್ಸಲೆಂಟ್ ಆಗಿರುವ ಸ್ಕೋರ್ಸು ಸಿಗುತ್ತೆ, ಸಕ್ಸಸ್ಸು ಸಿಗುತ್ತೆ.
ಗುರೂಜಿ, ಶಿಕ್ಷಣದ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಉದ್ಯೋಗ ಅಂತ ಹೇಳಿ ತಗೊಂಡಂತಹ ಸಂದರ್ಭದಲ್ಲಿ ಉದ್ಯೋಗದ ಅನುಕೂಲತೆಗಳು ಜೊತೆಗೆ ಪ್ರಮುಖ ಗ್ರಹಗಳ ಪ್ರಭಾವ ಧನುಸ್ಸು ರಾಶಿಯವರಿಗೆ ಹೇಗಿದೆ?
ನೋಡಿ, ಉದ್ಯೋಗಕ್ಕೆ ಪ್ರಮುಖವಾಗಿ ಉದ್ಯೋಗ ಆಗಿರ್ಬೋದು, ಜಾಬ್ ಎಂಪ್ಲಾಯ್ಮೆಂಟ್ ಅಂತ ಏನು ಹೇಳ್ತೀವಿ, ಅಧಿಪತಿಯಾಗಿರುವಂಥ ಶನೇಶ್ವರ ಗ್ರಹರು, ಶನಿ ಶನೇಶ್ವರ ಗ್ರಹರು ಚತುರ್ಥ ಭಾವದಲ್ಲಿರುವಂಥದ್ದು. ಗೋಚಾರದಲ್ಲಿ ಶನೇಶ್ವರರು ಚತುರ್ಥ ಭಾವದಲ್ಲಿದ್ದಾಗ ಸ್ವಲ್ಪ ಏನಾಗುತ್ತೆ, ಆಲಸ್ಯ ಬರುವಂಥದ್ದು, ಜಾಡೆ ಬರುವಂಥದ್ದು, ನಿದ್ರೆ ಜಾಸ್ತಿ ಬರುವಂಥದ್ದು, ಶರೀರದ ಬಲ ಸ್ವಲ್ಪ ಕಡಿಮೆ ಆಗುವಂಥದ್ದು, ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುವಂಥದ್ದು, ಮೂಳೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇದೆಲ್ಲ ಬರುತ್ತದೆ. ಆದರೆ ಸಕಾರಾತ್ಮಕ ಅಂಶ ಶನೇಶ್ವರ ಗ್ರಹರು ಚತುರ್ಥ ಭಾವದಲ್ಲಿ ಉದ್ಯೋಗಕ್ಕೆ ನೋಡಿದಾಗ ಚತುರ್ಥದಿಂದ ದಶಮಕ್ಕೆ ದೃಷ್ಟಿ ಬಿಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಶನಿ ಬಂದು ಒಂದು ಹಾರ್ಡ್ ವರ್ಕಿಂಗ್ ಪ್ಲಾನೆಟ್ ಅಂತ ಹೇಳ್ತಾರೆ. ಕಷ್ಟಪಟ್ಟು ಕೆಲಸ ಮಾಡೋರಿಗೆ ತುಂಬ ಒಳ್ಳೆ ಬೆಲೆ ಬರುತ್ತೆ. ಮತ್ತು ಶನಿ ಸಕಾರಾತ್ಮಕವಾಗಿದ್ದಾಗ ಒಳ್ಳೆ ಭಾಷಾ ಕಲಿಕೆ ಬರುತ್ತೆ. ಅದರಲ್ಲೂ ಶನಿ ಬಂದು ಇಲ್ಲಿ ದ್ವಿತೀಯ ಮತ್ತು ತೃತೀಯಾಧಿಪತಿಯಾಗಿ ಚತುರ್ಥ ಭಾವದಲ್ಲಿರೋದ್ರಿಂದ ವಿಶೇಷವಾಗಿ ಉದ್ಯೋಗ ಮಾಡ್ತಿರೋರಿಗೆ ವಿದೇಶದಲ್ಲಿ ವ್ಯಾಪಾರ ವಹಿವಾಟುಗಳಿಗೆ ತುಂಬ ಚೆನ್ನಾಗಿರುತ್ತೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಬಲಿಷ್ಠವಾಗಿರುವಂಥ ಶನೇಶ್ವರರು ಗುರು ಮನೇಲಿದ್ದಾರೆ. ಸೊ ಇದು ಕೂಡ ಯಾವುದೇ ರೀತಿ ಸಮಸ್ಯೆ ಕೊಡೋದಿಲ್ಲ. ಸೊ ನಾವು ಉದಾಹರಣೆಗೆ ನಿಮ್ಮ ರಾಶಿಯಲ್ಲೇ ಶನಿ ಇದ್ದರೆ ನಾವು ಕೋದಂಡ ಶನಿ ಅಂತ ಹೇಳ್ತೀವಿ. ಆದರೆ ಚತುರ್ಥ ಭಾವದಲ್ಲಿ ಅದು ಕೂಡ ಮೀನರಾಶಿ, ಮೀನರಾಶಿಗೂ ಕೂಡ ಅಧಿಪತಿ ಗುರುನೇ ಆಗ್ತಾನೆ, ಧನುಸು ರಾಶಿಗೆ ಅಧಿಪತಿನೂ ಕೂಡ ಗುರುನೇ ಆಗ್ತಾನೆ. ಈ ಎರಡೂ ಗ ಇದರ ವಿಚಾರದಲ್ಲಿ ಶನಿ ಸಮಗ್ರಹರಾಗ್ತಾರೆ. ಅಂದರೆ ನಿಮ್ಮ ರಾಶಿಯಲ್ಲಿದ್ದರೂ ಸಮಗ್ರಹ, ಚತುರ್ಥದಲ್ಲಿದ್ದರೂ ಸಮಗ್ರಹ. ಸೊ ಆ ರೀತಿ ಇರೋದ್ರಿಂದ ಶನಿಯಿಂದ ಯಾವುದೇ ಕೆಟ್ಟದ್ದಿಲ್ಲ, ಎಲ್ಲ ಚೆನ್ನಾಗುತ್ತೆ. ಸ್ವಲ್ಪ ತಮೋಗುಣ ಜಾಸ್ತಿ ಆಗುತ್ತೆ. ಅದರಿಂದ ಏನಾಗುತ್ತೆ, ಆ ವಾತ ಪಿತ್ತ ಕಫದ ಇಂಬ್ಯಾಲೆನ್ಸ್ ಆಗುತ್ತೆ. ಸ್ವಲ್ಪ ಏನಾಗುತ್ತೆ, ನಿಧಾನ ಕೆಲಸಗಳು ಆಗುವಂಥ ಕೆಲಸಗಳು ನಿಧಾನ ಆಗ್ಬೋದು. ಆದರೆ ಸ್ಪಷ್ಟತೆಯಿಂದ ಆ ಕೆಲಸಗಳೆಲ್ಲ ಕಂಪ್ಲೀಟ್ ಆಗುತ್ತೆ. ಅದು ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಗುರು ಕೂಡ ನಿಮಗೆ ರಾಶಾಧಿಪತಿ ಆಗಿರುವಂಥದ್ದು ಇಲ್ಲಿ ಸಪ್ತಮ ಸ್ಥಾನದಲ್ಲಿ ಗೋಚರ ಆಗ್ತಿದ್ರೆ ಜೂನ್ ಎರಡನೇ ತಾರೀಕು ಒಳಗಡೆ ಆಗಿ ನಿಮಗೆ ಒಳ್ಳೆಯ ಒಂದು ಫಲಗಳು ಯಾವ ಅಂತಂದರೆ ನೀವು ಅನುಕೂಲಕರ ಪ ಕೆಲಸಗಳು, ನಿಮಗೆ ಒಂದು ಉದ್ಯೋಗದಲ್ಲಿ ಒಂದು ಮನ್ನಣೆ ಅಂತ ಹೇಳ್ತೀವಿ, ಅಥವಾ ಜಾಬ್ ಎಂಪ್ಲಾಯ್ಮೆಂಟಲ್ಲಿ ನಿಮಗೆ ಒಂದು ರೆಕಗ್ನೇಷನ್ ಸಿಗೋದು, ಅಥವಾ ಜಾಬಲ್ಲಿ ಎಂಪ್ಲಾಯ್ ಆಫ್ the year ಅಂತ ಹೇಳ್ತೀವಿ, ಆ ಒಂದು ಅಚೀವ್ಮೆಂಟ್ ಸಿಗುವಂಥದ್ದು ಆಗೋ ಆಗುವಂಥದ್ದು. ಮತ್ತು ಉದ್ಯೋಗದಲ್ಲಿ ನೀವು ಸ್ಟೆಬಿಲಿಟಿನ ಕಂಡ್ಕೊತೀರಾ, ಪ್ರಮೋಷನ್ನ ಕಂಡ್ಕೊತೀರಾ. ಅದೇ ಜೊತೆ ಯಾರಾದರೂ ಜಾಬ್ ಚೇಂಜ್ ಮಾಡಬೇಕು ಅಂತಿದ್ರೆ ಮೊದಲನೇ ಅರ್ಧ ಭಾಗ, ವರ್ಷದ ಮೊದಲನೇ ಅರ್ಧ ಭಾಗ ಮಾಡಿಕೊಂಡ್ರೆ ಅರ್ಧ ಭಾಗದಲ್ಲಿ ಜಾಬ್ ಕೂಡ ಚೇಂಜ್ ಮಾಡ್ಕೋಬೋದು. ಕೆಲಸದ ಸ್ಥಾನ ಪಲ್ಲಟ ಕೂಡ ಆಗುವಂಥ ಎಲ್ಲ ನಿರೀಕ್ಷೆಗಳಿದೆ. ಅದು ಕೂಡ ಸಕಾರಾತ್ಮಕ ಅಂಶವಾಗಿ ಜೂನ್ ಎರಡನೇ ತಾರೀಕು ಒಳಗಡೆ.
ಗುರುಜಿ, ಈಗ ಸ್ವ ಉದ್ಯೋಗ ಅಂತ ಹೇಳಿ ತಗೊಂಡ್ರೆ ಧನಸ್ಸು ರಾಶಿಯವರಿಗೆ ಓನ್ ಬಿಸ್ನೆಸ್ ಅಂತ ಏನ್ ಹೇಳ್ತಾರೆ, ಅದರಲ್ಲಿ ಎಷ್ಟೆಲ್ಲ ಅನುಕೂಲತೆಗಳಿದೆ, ಜೊತೆಗೆ ಫಲಗಳು ಏನೇನು ಅಂತ.
ನೋಡಿ, ಅತ್ಯಂತ ಬಲಿಷ್ಠವಾಗಿ ಅತ್ಯದ್ಭುತವಾದ ಒಂದು ಸಕ್ಸಸ್ನ ನೀವು ಕಾಣ್ತೀರ ಧನುಸು ರಾಶಿಯವರು. ಫೈನಾನ್ಷಿಯಲ್ ಅಕ್ಯುಮುಲೇಷನ್ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ತೇಜಸ್ಸು ವರ್ಚಸ್ಸು ತುಂಬ ಚೆನ್ನಾಗಾಗುತ್ತೆ. ಬಿಸ್ನೆಸ್ಸಲ್ಲಿ ತುಂಬ ಒಳ್ಳೆ ಅಭಿವೃದ್ಧಿ ಕೂಡ ಪಡ್ಕೊತೀರಾ. ಮತ್ತು ನೂತನ ವ್ಯಾಪಾರಕ್ಕೆ ಕೈ ಹಾಕಿದರೆ ಅದು ಕೂಡ ಒಳ್ಳೆಯದಾಗುತ್ತೆ. ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡುವಂಥದ್ದು, ವಿಶೇಷವಾಗಿ ಯಾರಾದರೂ ಹೊಸ ಥರದ ಬಿಸ್ನೆಸ್, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಎ ಐ ಅಂತ ಹೇಳ್ತೀವಿ, ಟೆಕ್ನಾಲಜಿ ರಿಲೇಟೆಡು ಬಿಸ್ನೆಸ್ನ ಮಾಡ್ತೀರಾ, ಕಂಪ್ಯೂಟರ್ ರಿಲೇಟೆಡ್ ಬಿಸ್ನೆಸ್ ಮಾಡ್ತೀರಾ, ಯಾವುದೇ ರೀತಿ ಸಮಸ್ಯೆ ಆಗಲ್ಲ, ಯಾವುದೇ ಫ್ಲಕ್ಚುಯೇಷನ್ಸ್ ಬರೋದಿಲ್ಲ. ಆದರೆ ಜೂನ್ ಎರಡನೇ ತಾರೀಕು ನಂತರ ಸ್ವಲ್ಪ ಬಿಸ್ನೆಸ್ಸಲ್ಲಿ ಫ್ಲಕ್ಚುಯೇಷನ್ಸ್ ಆಗುವಂಥದ್ದು ಅಥವಾ ಬಿಸ್ನೆಸ್ಸಲ್ಲಿ ಏರುಪೇರು ಆಗುವಂಥದ್ದು. ಅದಕ್ಕೆ ಏನೇ ಪ್ಲ್ಯಾನಿಂಗ್ ಮಾಡ್ಕೊಂಡು ಏನೇ ಮಾಡಿದ್ರು ಮೊದಲೇ ಅರ್ಧ ಭಾಗದಲ್ಲಿ ಮಾಡಿಕೊಂಡ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಸೊ ಈ ರೀತಿ ಒಂದು ಧನುಸು ರಾಶಿಯವರಿಗೆ ಬಿಸ್ನೆಸ್ ವಿಚಾರದಲ್ಲಿ ಖಂಡಿತ ಸಕ್ಸಸ್ ಇದೆ. ಆದರೆ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಅಂತ ಹೋದಾಗ ಮೊದಲನೇ ಅರ್ಧ ಭಾಗ, ವರ್ಷದ ಅರ್ಧ ಭಾಗದಲ್ಲಿ ಸ್ಟಾರ್ಟಿಂಗ್ ಆಫ್ the year ಅಂದರೆ ಫಸ್ಟ್ ಸಿಕ್ಸ್ ಮಂತ್ ಏನು ಹೇಳ್ತೀವಿ, ಆ ಟೈಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಯಾವುದೇ ರಿಸ್ಕ್ ಇರಲ್ಲ. ಆದರೆ ಬದಲಾದ ಕಾಲಘಟ್ಟದಲ್ಲಿ ಜೂನ್ ನಂತರ ಏನಾದರೂ ಇನ್ವೆಸ್ಟ್ ಮಾಡಿದಾಗ ಸ್ವಲ್ಪ ಇನ್ವೆಸ್ಟ್ಮೆಂಟ್ ರಿಸ್ಕ್ ಆಗ್ಬೋದು. ಈ ರೀತಿಯ ಅಡಚಣೆಗಳು ನಾವು ನಮಗೆ ಕಂಡುಬರುತ್ತೆ.
ಗುರುಜಿ, ಧನುಸ್ಸು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಆರೋಗ್ಯ ವಿಚಾರದಲ್ಲಿ ಏನೆಲ್ಲ ತೊಂದರೆ ತಾಪತ್ರಯಗಳನ್ನ ಎದುರು ನೋಡುವ ನಿಟ್ಟಿನಲ್ಲಿ ಕೊಡ್ತಾ ಇದೆ ಅಂತ ಹೇಳಿ.
ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ತಮೋಗುಣ ಜಾಸ್ತಿ ಆಗುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟಂಥ ಇನ್ಫೆಕ್ಷನ್ಸ್ಗಳು, ಸ್ವಲ್ಪ ದಂತ ಸಮಸ್ಯೆಗಳು ಕಾಡ್ಬೋದು. ಆಮೇಲೆ ಶನಿಯ ದೃಷ್ಟಿ ಕೂಡ, ಶನಿಯ ಚತುರ್ಥ ಭಾವದಲ್ಲಿ ಇದ್ದು ತೃತೀಯ ದೃಷ್ಟಿ ಷಷ್ಠ ಭಾವ, ಅಂದರೆ ಆರೋಗ್ಯಕ್ಕೆ ಆರನೇ ಭಾವ ಅಂತ ಹೇಳ್ತೀವಿ. ಷಷ್ಠ ಭಾವಕ್ಕೆ ಬಂದಾಗ ಈ ನರದ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು, ಜಾಯಿಂಟ್ ಪೇನ್ ಜಾಸ್ತಿ ಆಗ್ಬೋದು, ದಂತ ಸಮಸ್ಯೆಗಳು ಜಾಸ್ತಿ ಆಗ್ಬೋದು. ಮತ್ತು ಶನೇಶ್ವರ ಗ್ರಹರು ಕೂಡ ಆರನೇ ಮನೆ ನೋಡ್ತಾ ಇರೋದ್ರಿಂದ ಡೈಜೆಷನ್ ಸ್ಲೋ ಆಗ್ಬೋದು, ಗ್ಯಾಸ್ಟ್ರಿಕ್ ಇಶ್ಯೂಸ್ ಆಗ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಜನನಾಂಗಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗ್ಬೋದು. ಅದಕ್ಕೆ ನಾವು ಹೊಟ್ಟೆ ವಿಚಾರವಾಗಿ ಅಥವಾ ಜನನಾಂಗ ಶುದ್ಧಿ ಬಹಳ ಎಚ್ಚರಿಕೆಯಿಂದಿರಿ. ಇದನ್ನು ಬಿಟ್ಟರೆ ದೊಡ್ಡ ಪ್ರಮಾಣದಲ್ಲಿ ಆರೋಗ್ಯದ ಸಮಸ್ಯೆಗಳು ಧನುಸ್ ರಾಶಿಯವರಿಗೆ ಏನು ಕಾಣಿಸ್ತಾ ಇಲ್ಲ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಆದಷ್ಟು ಒಂದು ಊಟ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಯಾವುದೇ ಭಯಪಡಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಪರಿಹಾರಗಳು ಕೂಡ ಬೇಡ ಅಂತ ಹೇಳ್ತೀನಿ.
ನೋಡಿದ್ರಲ್ಲ, ಆರೋಗ್ಯ ವಿಚಾರದಲ್ಲಿ ಧನುಸ್ಸು ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕಾಗುತ್ತೆ. ಪರಿಹಾರಗಳು ಗುರೂಜಿಗಳು ತದನಂತರ ಕೂಡ ತಿಳಿಸ್ಕೊಡ್ತಾರೆ. ಆದರೆ ಆರೋಗ್ಯ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ನಾವು ಎಷ್ಟೇ ಎಚ್ಚರಿಕೆಯನ್ನ ವಹಿಸಿದ್ರೂ ಸಹ ಅದು ಕಡಿಮೆ ಆಗುತ್ತೆ. ಆದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಧನುಸ್ಸು ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನ ಆರೋಗ್ಯ ವಿಚಾರದಲ್ಲಿ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ವೀಕ್ಷಕರೇ, ಆ ಈಗಾಗಲೇ ಆರೋಗ್ಯ ಜೊತೆಗೆ ಸ್ವ ಉದ್ಯೋಗ, ಉದ್ಯೋಗ ಮತ್ತೆ ಶಿಕ್ಷಣ, ಗ್ರಹ ಗೋಚಾರಗಳ ಪ್ರಭಾವಗಳನ್ನ ನಾವು ಧನುಸ್ಸು ರಾಶಿಯವ್ರ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರ ಈ ಹೊಸ ವರ್ಷ ಹಣಕಾಸಿನ ವಿಚಾರದಲ್ಲಿ ಎಷ್ಟೆಲ್ಲ ಅನುಕೂಲತೆಗಳನ್ನ ಹೊತ್ತು ತರ್ತಾ ಇದೆ ನೋಡೋಣ ಗುರುಜಿ.
ನೋಡಿ, ಫೈನಾನ್ಷಿಯಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಧನುಸು ರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ. ಸಾಲಗಳು ಕಡಿಮೆ ಆಗುತ್ತೆ. ಉದಾಹರಣೆಗೆ ನಿಮಗೇನೋ ನೂರು ರೂಪಾಯಿ ಸಾಲ ಇದ್ದರೆ ಶೇಕಡ ಎಂಬತ್ತರಷ್ಟು ಸಾಲ ತೀರಿ ಇಪ್ಪತ್ತು ರೂಪಾಯಿ ಮಾತ್ರ ಉಳಿದುಕೊಳ್ಳುವಂಥದ್ದು. ಇದರಿಂದ ನೀವು ಖುಷಿ ಪಡ್ಬೋದು. ಸಾಲ ತುಂಬ ಕಡಿಮೆನೇ ಆಗುತ್ತೆ. ಹೊಸ ಸಾಲ ಮಾಡುವಂಥ ಅವಶ್ಯಕತೆ ನಿಮಗಿರೋದಿಲ್ಲ. ಇರೋ ಸಾಲಗಳನ್ನು ದೂರ ಮಾಡಿಕೊಂಡು ಸ್ವಲ್ಪ ನೆಮ್ಮದಿಯನ್ನು ಕಾಣ್ತೀರಾ. ಹೆಚ್ಚು ಹಣವನ್ನು ಗಳಿಸಲು ಒಳ್ಳೆ ಪ್ಲ್ಯಾನಿಂಗ್ಸ್ ಆಗುವಂಥದ್ದು. ಹಣ ಹಣ ಗಳಿಸ್ತೀರಾ, ಸ್ವಲ್ಪ ಉಳ್ಸೋಕ್ಕಾಗಲ್ಲ, ಯಾಕಂದರೆ ನೀವು ಆ ಸಾಲಕ್ಕೆ ಕಟ್ಟಬೇಕಾಗಿರೋದ್ರಿಂದ. ಆದರೆ ಸಾಲ ಕ್ಲಿಯರ್ ಮಾಡಿದ್ರು ಅದು ಕೂಡ ಒಂದು ಅರ್ನಿಂಗ್ ಅಂತಲೇ ಹೇಳ್ತೀವಲ್ಲ, ಅದು ತುಂಬ ಒಳ್ಳೆಯದಾಗುತ್ತೆ. ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ ಧನುಸು ರಾಶಿಯವರಿಗೆ. ಆಂಗ್ಸೈಟಿ ಕಡಿಮೆ ಆಗುತ್ತೆ. ಯಾರ್ಯಾರು ಧನುಸು ರಾಶಿ ಸಂಬಂಧಪಟ್ಟಂಥದ್ದು ಡಿಪ್ರೆಷನಲ್ಲಿದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಸಂಪಾದನೆ ಚೆನ್ನಾಗಿ ಮಾಡ್ತೀರಾ. ಯಾವ ರೀತಿ ಅಂದರೆ ವಿಶೇಷವಾಗಿ ಎರಡು ಮೂರು ರೀತಿಯ ಸಂಪಾದನೆ ಆದಾಯ ಮೂಲಗಳು ಸೃಷ್ಟಿಯಾಗುತ್ತೆ. ಇದ್ರ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತಾರರ ವಿಷಯದಲ್ಲಿ ಸ್ವಲ್ಪ ಸಾಲ ಕಡಿಮೆಯಾಗಿ ಫೈನಾನ್ಷಿಯಲಿ ಬಲಿಷ್ಠವಾಗ್ತೀರಾ. ಎಲ್ಲ ಒಳ್ಳೆಯ ಶುಭ ಸೂಚನೆಗಳು ಫೈನಾನ್ಷಿಯಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಧನುಸು ರಾಶಿಯವರಿಗೆ ಜರುಗುತ್ತವೆ.
ಹಣಕಾಸಿನ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಧನುರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಒಳ್ಳೇದಾಗ್ಲಿ. ಹಾಗೆ ಸಂಬಂಧಗಳ ವಿಚಾರ ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ಮದುವೆ ಆಗಿರ್ಬೋದು, ದಾಂಪತ್ಯ ಆಗಿರ್ಬೋದು, ಪ್ರೀತಿ ಪ್ರೇಮ ವಿಚಾರ ಆಗಿರ್ಬೋದು, ಇವುಗಳಲ್ಲಿ ಫಲಾಫಲಗಳು ಎಷ್ಟರ ಮಟ್ಟಿಗಿದೆ, ಏನೆಲ್ಲ ಅನುಕೂಲತೆಗಳು ಸಿಗ್ತಾ ಇದೆ ಗುರುಜಿ?
ವಿವಾಹದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಧನುಸು ರಾಶಿಯವರಿಗೆ ಯಾವುದೇ ತೊಂದರೆ ಇಲ್ಲ. ಮದುವೆ ಸೆಟ್ ಆಗುತ್ತೆ. ಹುಡುಗಿಗೆ ಹುಡುಗ ಸೆಟ್ ಆಗೋದು ಅಥವಾ ಹುಡುಗಿಗೆ ಹುಡುಗ ಸೆಟ್ ಆಗುವಂಥ ಎಲ್ಲ ಅನುಕೂಲತೆಗಳು ಜಾಸ್ತಿ ಜ ಬೇಗ ಜರುಗುತ್ತೆ. ದಿಢೀರಂತ ಮದುವೆ ಆಗೋದು, ಎಂಗೇಜ್ಮೆಂಟ್ ಆಗುವಂಥದ್ದು ವರ್ಷದ ಮೊದಲೇ ಭಾಗದಲ್ಲೇ ಆಗ್ಬಿಡುತ್ತೆ. ಅಂದರೆ ಯಾವುದೇ ಒಂದು ಏನೇ ವಿಚಾರ ಇದ್ದರೂ ಕೂಡ ತುಂಬ ಒಂದು ಒಳ್ಳೆಯ ಗುರುಬಲ ನಿರ್ಮಾಣ ಆಗಿರೋದ್ರಿಂದ ವರ್ಷದ ಮೊದಲೇ ಭಾಗದಲ್ಲೇ ಆಗುತ್ತೆ. ಆದರೆ ಮೂಲ ಜಾತಕದಲ್ಲಿ ಗುರು ಬಲವಾಗಿದ್ದರೆ ಎರಡನೇ ಭಾಗದಲ್ಲೂ ಕೂಡ ಆಗುತ್ತೆ. ಅಂದರೆ ಕೆಲವೊಂದು ಸತಿ ಗುರುಬಲ ಹೋಯ್ತು ಮದುವೆ ಆಗಲ್ಲ ಅಂತಲ್ಲ. ನಿಮ್ಮ ನಿಮ್ಮ ಮೂಲ ಜಾತಕದಲ್ಲಿ ಗುರು ಭಗವಾನರು ಸಪ್ತಮ ಅಧಿಪತಿಯ ದೃಷ್ಟಿ, ಸಪ್ತಮ ಸ್ಥಾನದ ಒಂದು ಗ್ರಹಗತಿಗಳು ಚೆನ್ನಾಗಿದ್ರೆ ಚೆನ್ನಾಗಿ ಚೆನ್ನಾಗೇ ಆಗುತ್ತೆ. ಸಂಬಂಧಗಳ ಬೆಸುಗೆ ಒಂದು ಶುಭ ಕಾರ್ಯ ನಡೆಯುವಂಥದ್ದು, ಮತ್ತು ಇದರಿಂದ ಒಂದು ಹೊಸ ವಾಹನ ಖರೀದಿ, ಪ್ರಾಪರ್ಟಿ ತಗೊಳ್ಳುವಂಥದ್ದು, ಒಂದು ಜಮೀನು ತಗೊಳ್ಳುವಂಥದ್ದು, ಅಥವಾ ನಿಮ್ಮದು ಏನಾದರೂ ಆಲ್ರೆಡಿ ಒಂದು ಸೈಟು ಪ್ಲಾಟು ಏನೋ ಇದ್ದರೆ ಮನೆ ಕಟ್ಟಿಸುವಂಥದ್ದು ಕೂಡ ಆಗುತ್ತೆ. ಸಂಬಂಧಗಳಲ್ಲಿ ವೃದ್ಧಿ ಆಗುವಂಥದ್ದು ಎಲ್ಲ ಯೋಗ ಇರುತ್ತೆ, ಯಾವುದೇ ಸಂದೇಹ ಬೇಡ. ನಿಮ್ಮ ಒಂದು ಪ್ರಯತ್ನ ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಯಶಸ್ವಿ ಆಗ್ತೀರಾ. ಧನುಸ್ ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಖಂಡಿತ ಒಳ್ಳೆ ಫಲಗಳನ್ನು ಪಡ್ಕೊತೀರಾ. ಮತ್ತು ಪ್ರೀತಿ ಪ್ರೇಮ ಪ್ರಕರಣಗಳಲ್ಲಿ ಯಾರು ಇರ್ತಾರೆ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಯಾರು ಇಷ್ಟಪಟ್ಟವರಿಗೆ ಮದುವೆ ಆಗ್ಬೇಕಂತಾರೆ, ಅದು ಕೂಡ ಒಂದು ಮೊದಲನೇ ಅರ್ಧ ಭಾಗದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬೇಗ ನೆರವೇರುತ್ತೆ. ಅದು ಯಾವುದು ಅಂದರೆ ಕುಟುಂಬದ ಎಲ್ಲ ಒಪ್ಪಿಗೆಯಿಂದ ಪ್ರೀತಿ ಬಾಂಧವ್ಯ ಹೆಚ್ಚಾಗಿ ಬಂಧುಗಳು, ಸ್ನೇಹಿತರ, ಮಿತ್ರರ ಒಂದು ಸಹಾಯ ಸಿಗುತ್ತೆ. ಅದು ಕೂಡ ಇಂಪಾರ್ಟೆಂಟು. ಸಮಾಜದಲ್ಲಿ ಉತ್ತಮ ಪ್ರೀತಿಯನ್ನು ನೀವು ಕೂಡ ಗಳಿಸ್ತೀರ.
ಗುರುಜಿ, ಇನ್ನು ಸುಖ ದಾಂಪತ್ಯ ಮತ್ತೆ ಸಂತಾನ ಪ್ರಾಪ್ತಿ ಪ ಇದರ ಫಲಗಳು ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಧನುಸ್ಸು ರಾಶಿಯವರಿಗೆ ಸಿಗ್ತಾ ಇದೆಯಾ?
ನೋಡಿ, ಧನುಸು ರಾಶಿಯವರಿಗೆ ಯಾರ್ಯಾರಿಗೆ ಸಂತಾನ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಮೊದಲೇ ಅರ್ಧ ಭಾಗದಲ್ಲಿ ಗುರುಬಲದಿಂದ ಖಂಡಿತ ಗುರು ಬಂದು ಸಂತಾನಕಾರಕ ಕೂಡ ಆಗ್ತಾರೆ. ಮತ್ತು ಧನುಸು ರಾಶಿಯವರಿಗೆ ಪಂಚಮಾಧಿಪತಿಯಾದ ಮಂಗಳ ಗ್ರಹ ಕೂಡ ಗೋಚಾರದಲ್ಲಿ ಚೆನ್ನಾಗಿರೋದ್ರಿಂದ ಸಂತಾನಕ್ಕೆ ಯಾವುದೂ ಸಮಸ್ಯೆ ಇಲ್ಲ. ಯಾವುದೇ ರೀತಿ ಎಕ್ಸ್ಪೆಕ್ಟೆಡ್ ಏನು ಡೆಲಿವರಿ ಅದು ನಾರ್ಮಲ್ ಆಗಿ ಆಗುತ್ತೆ, ಅಥವಾ ಈ I I V F, I U I ಏನೋ ಒಂದು ಸಂಬಂಧಪಟ್ಟಂಥ ಟ್ರೀಟ್ಮೆಂಟ್ಗಳ ವಿಚಾರದಲ್ಲಿ ನೀವೇನೋ ಪ್ರಯತ್ನ ಪಟ್ಟರೆ ಅದು ಕೂಡ ಸಕ್ಸಸ್ ಆಗುತ್ತೆ. ಮತ್ತು ಸಂತಾನ ನಿಮಿತ್ತ ಯಾವುದೇ ರೀತಿ ಹೆಚ್ಚಾಗಿ ಅಷ್ಟೊಂದು ಪರಿಹಾರ ಮಾಡ್ಕೊಳ್ಳೋದು ಬೇಕಾಗಲ್ಲ. ಯಾಕಂದರೆ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಗುರುದೃಷ್ಟಿ ಇದೆ, ಪಂಚಮಾಧಿಪತಿ ಚೆನ್ನಾಗಿದೆ, ಮತ್ತು ಉಳಿದಿರೋಂಥ ಗ್ರಹ ಆ ಒಂದು ಕಾರಕ ಗ್ರಹ ಕೂಡ ಒಳ್ಳೆ ಫಲ ನೀಡ್ತಾ ಇದೆ.
ಗುರುಜಿ, ಇನ್ನು ಕೊನೆಯದಾಗಿ ಮೀ ಈ ಒಂದು ಧನುಸ್ಸು ರಾಶಿಯವರಿಗೆ ಏನಾದರೂ ಯೋಗಗಳು, ವಿಶೇಷ ಯೋಗಗಳು ಸಿದ್ಧಿಯಾಗ್ತಾ ಇದೆಯಾ? ಹಾಗೆ ದೋಷಗಳು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಏನ್ ದೋಷಗಳನ್ನ ಎದುರಿಸ್ತಾರೆ, ಜೊತೆಗೆ ಪರಿಹಾರ ಕ್ರಮಗಳು ಧನುಸ್ಸು ರಾಶಿಯವರಿಗೆ ಏನು ಅಂತ ಹೇಳಿ ತಿಳಿಸಿ.
ನೋಡಿ, ವರ್ಷದ ಪ್ರಾರಂಭದಲ್ಲಿ ಸಪ್ತಮದಲ್ಲಿ ಕೇಂದ್ರ ಭಾವದಲ್ಲಿ ಗುರು ಇರೋದ್ರಿಂದ ಹಂಸಯೋಗ ನಿರ್ಮಾಣ ಆಗ್ತಿದೆ. ಧನ, ಧಾನ್ಯ, ಸಂಪತ್ತು, ಸಂತಾನ, ಶುಭ ಕಾರ್ಯ ಎಲ್ಲವೂ ಜರುಗುತ್ತೆ. ಸ್ವಂತ ಮನೆ ನಿರ್ಮಾಣ ಮಾಡುವಂಥ ಯೋಗ ನಿರ್ಮಾಣ ಆಗ್ತಿದೆ. ಗುರು ಧನಕಾರಕನಾಗಿರೋದ್ರಿಂದ ಈ ಹಂಸಯೋಗ ಫಲ ನಿಮಗೆ ಪೂರ್ತಿ ಪ್ರಮಾಣದಲ್ಲಿ ಸಿಗುತ್ತೆ. ಆದರೆ ಜೂನ್ ಎರಡನೇ ತಾರೀಕುವರೆಗೂ ಮಾತ್ರ. ಜೂನ್ ಎರಡನೇ ತಾರೀಕು ನಂತರ ಗುರುಬಲ ಕುಗ್ಗೋದ್ರಿಂದ ಹಂಸಯೋಗ ಕೂಡ ಕುಗ್ಗುತ್ತೆ. ಅದಲ್ದಿರೋ ದೋಷ ಅಂತ ಬಂದಾಗ ಚತುರ್ಥ ಭಾವದಲ್ಲಿ ಶನೇಶ್ವರ ಗ್ರಹ ಇರುವಂಥದ್ದು ಅರ್ಧಾಷ್ಟಮ ಶನಿ ದೋಷ ಅಂತ ಹೇಳ್ತೀವಿ. ಸೊ ಅದಕ್ಕೆ ಶನೇಶ್ವರನಿಗೆ ಸಂಬಂಧಪಟ್ಟಂಥ ದೋಷ ಪರಿಹಾರ ಒಂದು ಶನಿ ಚಾಲೀಸ ಆಗ್ಬೋದು, ಹನುಮಾನ್ ಚಾಲೀಸ ಹೇಳುವಂಥದ್ದಾಗಿರ್ಬೋದು, ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಕೊಟ್ಟು ದಾನ ಮಾಡ್ಕೊಂಡು ಬರುವಂಥದ್ದು, ಅದು ಕೂಡ ಪರಿಹಾರ ಸಿಗುತ್ತೆ. ಅರ್ಧಾಷ್ಟಮ ಶನಿ ದೋಷ ನಿರ್ಮಾಣವಾಗ್ತಿದೆ, ಅದಕ್ಕೆ ಪರಿಹಾರ ಇಷ್ಟು. ಇನ್ನು ಕೊನೆಯದ ಒಬ್ಬ ವಿಚಾರವಾಗಿ ಪರಿಹಾರ ಅಂದರೆ ವಿಷ್ಣು ಸಹಸ್ರನಾಮ ಅಥವಾ ಹನುಮಾನ್ ಚಾಲೀಸ ದಿನಾಲು ಪಠಣೆ ಮಾಡಿ. ಮತ್ತು ನಿರ್ಗತಿಕರಿಗೆ ತುಂಬ ಈ ಎವಿಲ್ ಎಫೆಕ್ಟ್ಸ್ ಅಂತ ಹೇಳ್ತೀವಲ್ಲ, ಕೆಂಪು ವಸ್ತ್ರದ ದಾನ, ಕೆಂಪು ಬಟ್ಟೆ ನೀಡುವಂಥದ್ದು, ಸೊ ಅವಶ್ಯಕತೆ ಇದ್ದವರಿಗೆ ಕೊಡುವಂಥದ್ದು. ಮತ್ತು ಇದರಿಂದ ಏನಾಗುತ್ತೆ, ಕೆಟ್ಟ ದೃಷ್ಟಿ, ಇವಿಲ್ I ಅಂತ ಏನು ತಗೊಂತೀವಿ, ಆ ಕೆಟ್ಟ ದೃಷ್ಟಿಗಳು ದೂರವಾಗುತ್ತೆ. ಮತ್ತು ದಿನನಿತ್ಯ ಸೂರ್ಯ ಸೂರ್ಯ ಒಂದು ಆರೋಗ್ಯಕಾರಕ ಗ್ರಹ ಅಂತ ಹೇಳ್ತೀವಿ. ಅದಕ್ಕೆ ಸೂರ್ಯನ ಪ್ರಾರ್ಥನೆ ಮಾಡುವಂಥದ್ದು, ಸೂರ್ಯನ ಒಂದು ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಸೂರ್ಯನನ್ನು ನೋಡಿ, ಉದಯಿಸುತ್ತಿರೋ ಸೂರ್ಯನ ನೋಡಿ ಆರೋಗ್ಯಂ ಪ್ರದದಾತನು ದಿನಕರಹ, ಆರೋಗ್ಯಂ ಪ್ರದದಾತನು ದಿನಕರಹ ಅಂತ ನೂರೆಂಟು ಬಾರಿ ಈ ಒಂದು ಜ ಮಂತ್ರ ಜಪ ಮಾಡುವಂಥದ್ದು, ಅಥವಾ ಆದಿತ್ಯ ಹೃದಯ ಪಠನೆ ಮಾಡುವಂಥದ್ದು, ಸೂರ್ಯ ಅಷ್ಟಕವನ್ನು ಪಠನೆ ಮಾಡುವಂಥದ್ದು ಸೂರ್ಯದ ನಂತರ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಮತ್ತು ಯಾವುದೇ ಒಂದು ಈ ಸಂಬಂಧಪಟ್ಟಂಥ ಧನುಸು ರಾಶಿ ನೀವು ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಥವಾ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಒಟ್ಟಿಗೆ ಇದ್ದರೆ ಅವರ ಒಂದು ಬರ್ತಡೇ ಆಗಿರ್ಬೋದು, ಒಂದು ವಿಚಾರದಲ್ಲಿ ಪ್ರತಿಯೊಂದು ಅನಾಥಾಶ್ರಮಕ್ಕೆ ಹೋಗಿ ಒಂದು ದಾನ ಧರ್ಮಗಳನ್ನು ಮಾಡುವಂಥದ್ದು, ಕೈಲಾದ ದಾ ದಾನ ಧರ್ಮ, ಬಟ್ಟೆ ನೀಡುವಂಥದ್ದು, ಅನ್ನದಾನ ಸೇವೆ, ಏನೋ ಒಂದು ಸೇವೆ ಮಾಡೋದ್ರಿಂದ ಕೂಡ ಶನಿ ಪ್ರಸನ್ನರಾಗಿ ಅರ್ಧಾಷ್ಟಮ ಶನಿಯ ಪ್ರಭಾವ ಕುಗ್ಗಿ ಧನುಸು ರಾಶಿಯವರಿಗೆ ಪೂರ್ಣ ಪ್ರಮಾಣದ ಗುರುಬಲ ಫಲ ಸಿಗುತ್ತೆ. ಸೊ ಈ ಒಂದು ಪರಿಹಾರಗಳು ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಶೇಕಡ ನೂರರಲ್ಲಿ ನಾವು ಕೊನೆಯ ಮೂರು ರಾಶಿಗಳ ಬಗ್ಗೆ ಹೇಳಿದ್ವಿ. ಶೇಕಡ ನೂರಕ್ಕೆ ಎಂಬತ್ತು ಪ್ರತಿಶತ, ಉದಾಹರಣೆ ಮಕರ ಆಗಿರ್ಬೋದು, ಕುಂಭ ಆಗಿರ್ಬೋದು, ಮೀನಾಗಿರ್ಬೋದು. ಧನುಸು ರಾಶಿಯವರಿಗೆ ಸ್ವಲ್ಪ ತದನಂತರ ಗುರುಬಲ ಕುಗ್ತಾ ಇರೋದ್ರಿಂದ ಶೇಕಡ ನೂರರಲ್ಲಿ ಅರವತ್ತು ಪ್ರತಿಶತ ಒಂದು ಫಲಗಳು ತುಂಬ ಚೆನ್ನಾಗಿದೆ. ಇನ್ನು ನಲವತ್ತು ಪ್ರತಿಶತ ಸ್ವಲ್ಪ ಮಧ್ಯಮವಾಗಿರೋದಕ್ಕೆ ಈ ಪರಿಹಾರಗಳು ಮಾಡಿಕೊಂಡ್ರೆ ಅವರಿಗೆ ಅನುಕೂಲ ಆಗುತ್ತಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನುಸ್ಸು ರಾಶಿಯವರಿಗೆ ಎಂಟು ಅಂಶಗಳಲ್ಲಿ ಹಣಕಾಸು, ಆರೋಗ್ಯ, ದಾಂಪತ್ಯ, ಜೊತೆಗೆ ಯಾವೊಂದು ಯೋಗ ಬರ್ತಾ ಇದೆ, ಹಾಗೆ ಏನೊಂದು ಶಿಕ್ಷಣ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಸಹ ಸಕಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಪರಿಹಾರ ಭಾಗವಾಗಿ ಏನ್ ಮಾಡ್ಕೊಳ್ಬೇಕು ಅದನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮಾಡ್ಕೊಳ್ಳಿ ಗುರೂಜಿ. ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಅನೇಕ ಹತ್ತು ಹಲವು ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ಧನುಸ್ಸು ರಾಶಿಯವರಿಗೆ ತಿಳಿಸ್ಕೊಟ್ಟಿದ್ದಾರೆ ಗುರೂಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.